ಪ್ರಕೃತಿ ವಿಕೋಪಗಳು ಎದುರಾದಾಗ ಮನುಷ್ಯ ಅವುಗಳನ್ನು ಫೇಸ್ ಮಾಡೋಕ್ಕಾಗದೆ ಅತಿಯಾದ ಮಳೆ ಇರ್ಬೋದು, ತೀವ್ರ ಸ್ಫೋಟಗಳಿರ್ಬೋದು, ಬೆಟ್ಟ ಗುಡ್ಡ ಕುಸಿತ ಪ್ರಕರಣಗಳನ್ನು ಕಂಡು ಮನುಷ್ಯ ಜೀವಗಳನ್ನು ಕಳ್ಕೊಳ್ತಾ ಇದ್ದಾನೆ. ಆದರೂ ಸಹ ಸರ್ಕಾರಗಳು ಮತ್ತು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಅನಾಹುತಗಳು ಆಗ್ತಾನೆ ಇದೆ, ಮತ್ತೆ ಮತ್ತೆ ಅವು ಮರುಕಳಿಸ್ತಾ ಇದೆ. ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ಬ್ಯಾಲಕೆರೆ ಗ್ರಾಮಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ರಸ್ತೆಯ ಏನು ಕೆಂಚಾಂಬ ಸೆರಾಮಿಕ್ಸು, ಈ ಸೆರಾಮಿಕ್ಸ್ ಮಿಕ್ಸ್ಗೆ ಹೊಂದ್ಕೊಂಡಂತೆ ರಸ್ತೆಗೆ ಹೊಂದ್ಕೊಂಡಂತೆ ಇಲ್ಲಿ ರಾಜಕಾಲುವೆ ಇದೆ. ಈ ರಾಜಕಾಲುವೆಯನ್ನ ಪಥ ಬದಲಿಸಿ ಇಲ್ಲಿ ಕೆಂಚಾಂಬ ಸೆರಾಮಿಕ್ಸ್ಗೆ ಸೇರಿರ್ತಕ್ಕಂಥವ್ರು ಗೋಡೌನ್ ಕಟ್ಕೊಂಡು ಕಾಮಗಾರಿಗಳನ್ನ ಮುಂದುವರಿಸ್ತಾ ಇರ್ತಕ್ಕಂಥ ಕೆಲಸ. ನಮ್ಮ ಬಲಗಡೆಗೆ ನಮ್ಮ ಕ್ಯಾಮ್ರಾ ತೋರಿಸೋದಾದ್ರೆ ನೋಡಿ, ಇಲ್ಲಿ ರಾಜಕಾಲುವೆ ಈಗ ಜೆ ಸಿ ಬಿ ಏನ್ ಮಣ್ಣಗಿತಾ ಇದೆ. ಈ ಮಾರ್ಗವಾಗಿ ಇರ್ಬೇಕಾಗಿದ್ದ ರಾಜಕಾಲುವೆಯನ್ನ ಅವರೇ, ಅಂದ್ರೆ ಕೆಂಚಾಂಬ ಸೆರಾಮಿಕ್ಸ್ನವರು, ಆ ಮಾಲೀಕರು ಆ ಮಾಲೀಕರು ಬ್ಯಾಲಕೆರೆಯ ಮಾಲೀಕರು, ಜಮೀನ್ ಮಾಲೀಕರಾಗಿರ್ತಕ್ಕಂಥ ಪ್ರಮೋದ್ ಅವರು ಈಗ ಈ ಜಮೀನಿನ ಮಾಲೀಕರಾಗಿರ್ತಕ್ಕಂಥದ್ದು. ಬ್ಯಾಲಕೆರೆ ಸರ್ವೆ ನಂಬರ್ ನೂರ ಮೂವತ್ನಾಲ್ಕು, ಅದು ಅದರಲ್ಲಿ ಎರಡು ಎಕರೆ ಜಾಗ ಇದೆ, ಎರಡು ಎಕರೆ ಹನ್ನೆರಡು ಗುಂಟೆ, ಸುಮಾರು ನೂರರಿಂದ ನೂರೈವತ್ತು ಮೀಟರ್ ರಾಜಕಾಲುವೆಯ ಪಥ ಬದಲಾವಣೆ ಆಗಿರ್ತಕ್ಕಂಥದ್ದು. ರಾಜಕಾಲುವೆಯ ಪಥ ಬದಲಾವಣೆ ಮಾಡಲಿಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರಕ್ಕೆ ಮಾತ್ರ ಅನುಮತಿ ಇರ್ತಕ್ಕಂಥದ್ದು. ವಿಲೇಜ್ ಅಕೌಂಟೆಂಟ್ ಆಗಲಿ, ತಹಸೀಲ್ದಾರ್ ಆಗಲಿ ಯಾರೂ ಮಾಡಲ್ಲ. ಏಕಾಏಕಿ ನಮ್ಗೆ ಇಷ್ಟಕ್ಕೆ ಬಂದಂಗೆ ನಮ್ಮ ಹತ್ರ ಹಣ ಇರ್ಬೋದು, ಅಧಿಕಾರ ಇರ್ಬೋದು, ಅಥವಾ ಜನ ಬೆಂಬಲ ಇದೆ ಹಾಗೆ ಹೀಗೆ ಅನ್ನೋ ಕಾರಣಕ್ಕೆ ಪಥ ಬದಲಾವಣೆಯನ್ನ ಮಾಡಿ ಯಾವಾಗ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೋ ಆ ಸಂದರ್ಭದಲ್ಲಿ ಬಂದು, ಅಂದ್ರೆ ಇದೇ ಗ್ರಾಮ ಪಂಚಾಯತಿ, ಅಂದ್ರೆ ಕಸಘಟ್ಟಪುರ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಅಥವಾ ಹೆಸರುಘಟ್ಟ ಗ್ರೇಡ್ ಟು ತಹಸೀಲ್ದಾರ್ ಕಚೇರಿಗೆ ಸೇರಿರ್ತಕ್ಕಂಥ ವಿಲೇಜ್ ಅಕೌಂಟೆಂಟ್ ಅವರು ಬಂದು ಈ ಪಥ ಬದಲಾವಣೆಯ ಎಲ್ಲ ಫೋಟೋಗಳನ್ನು ತೆಗೆದುಕೊಂಡು ಈ ಕೆಂಚಾಂಬ ಸೆರಾಮಿಕ್ಸ್ನವರು ಪಥ ಬದಲಾವಣೆ ಮಾಡಿರ್ತಕ್ಕಂಥ ಸರಿ ಇಲ್ಲ, ಇದು ತಪ್ಪು ಅಂತೇಳಿ ಈಗ ತಹಸೀಲ್ದಾರ್ಗೆ ಮನವಿ ಕೊಡ್ತಕ್ಕಂಥದ್ದು. ಮೇಲ್ನೋಟಕ್ಕೆ ತಪ್ಪು ಇಲ್ಲಿ ಸಾಬೀತಾಗಿದೆ. ಈ ನಿಟ್ಟಿನಲ್ಲಿ ಇದೇ ಗ್ರಾಮದ ಪಂಚಾಯತಿ ಸದಸ್ಯರುಗಳಿದ್ದಾರೆ, ಅವ್ರನ್ನೇ ಮಾತಾಡ್ಸ್ತಕ್ಕಂಥ ಪ್ರಯತ್ನ ಪಡೋಣ. ಸರ್ ನಮಸ್ತೆ, ಏನಾಗ್ತಾ ಇದೆ ಕೆಂಚಾಂಬ ಸೆರಾಮಿಕ್ಸ್ ಈ ರಾಜಕಾಲುವೆ ಪ್ರ ಪ್ರದೇಶದಲ್ಲಿ?
ಸರ್, ಇದು ಇದು ಮು ಇದು ಇದು ರಾಜಕಾಲುವೆಯನ್ನು ಮುಚ್ಚಿ ಗೋಡನ್ ನಿರ್ಮಿಸ್ತಾ ಇದ್ದಾರೆ.
ಬೇಡ ಬೇಡ ಬಿಡಿ ಸರ್, ಬಿಡಿ.
ನಾವು ಬಂದು ತಡ ಹಾಕಿದ್ದೀವಿ. ತಡ ಬಂದು ವಿ ಐ ಕರೆಸಿ ನಾವೆಲ್ಲ ಮಾತಾಡಿ ಅವರು ತಹಸೀಲ್ದಾರ್ಗೆ ರಿಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟರೊಳಗೆ ನೀವು ಮೀಡಿಯಾದವ್ರು ಬಂದಿದ್ದೀರಾ.
ಓಕೆ ಸರ್, ಈಗ ಯಾವುದೇ ಕಾರಣಕ್ಕೂ ರಾಜಕಾಲುವೆ ಪಥ ಬದಲಾವಣೆ ಮಾಡಬೇಕು ಅಂದರೆ ಜಿಲ್ಲಾಧಿಕಾರಿಗಳು ಮನವಿ ಮಾಡಿಕೊಂಡು ನಾವು ಈ ಥರ ಕೆಲಸ ಮಾಡ್ತಾ ಇದ್ವಿ, ನಮ್ಗೆ ಅನುಕೂಲ ಆಗಬೇಕು ಅಂತೇಳಿ ಮನವಿ ಮಾಡಿಕೊಂಡು ಮನವಿಯನ್ನು ಸರ್ವೆ ಮಾಡಿ ಪಥ ಬದಲಾವಣೆ ಮಾಡ್ತಕ್ಕಂಥ ಸಾಧ್ಯಗಳಿದ್ರೆ ಮಾತ್ರ ಬದಲಾವಣೆ ಮಾಡಬೇಕು. ಏಕಾಏಕಿ ನಾವು ಮಾಡ್ಕೊಳ್ಳೋಂಗಿಲ್ಲ.
ಹೌದು ಸರ್,
ಹೇಳಿ, ಏನಂತೀರಿ?
ಇದು ತುಂಬ ತಪ್ಪು ಮಾಡಿದ್ದಾರೆ ಸರಿ. ಇವರು ಇವರು ಕೆಂಚಾಂಬ ಸೆರಾಮಿಕ್ಸ್ ಅವರು ಯಾರಿಗೂ ತಿಳಿಸದೆ, ನಾಗರಿಕರು ತಿಳಿಸದೆ, ಪಂಚಾಯತ್ ತಿಳಿಸದೆ, ಯಾರಿಗೂ ಜಿಲ್ಲಾ ಅಧಿಕಾರಿಗಳು ತಿಳಿಸದೆ ಏಕಾಏಕಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ತುಂಬ ತಪ್ಪು ಕಾಣ್ತಾ ಇದೆ. ಮೇಲ್ನೋಟಕ್ಕೆ ತುಂಬ ಇದು ಮುಂದಕ್ಕೆ ಅನಾಹುತ ಆಗಂಥ ಎಚ್ಚರಿಕೆ ಇದೆ.
ಹೌದು.
ಮುಂದೆ ಲೇಔಟ್ಗಳಿಗೆ ಅಕ್ಕಪಕ್ಕ ಮನೇಲಿ ಕಟ್ಟಿದರೆ ಮುಂದೆ ಮಳೆ ಬಂದರೆ.
ಈಗ ಒಬ್ಬರು ಮಾಡಿದ್ರು ಅಂತ ಮತ್ತೊಬ್ಬರು ಮಾಡಿದ್ರೆ ಏನ್ ಸರ್ ಮಾಡೋದು? ಈಗ ರಾಜಕಾಲುವೆಗಳನ್ನ, ಕುಂಟೆಗಳನ್ನ ಉಳಿಸ್ಕೊಬೇಕು. ಈ ತರ ದಿಕ್ ಬದಲಾವಣೆ ಮಾಡಿದ್ರೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ?
ಜವಾಬ್ದಾರಿ ಇಲ್ಲಿಂದ ರೆವಿನ್ಯೂ ಸೆಕ್ರೆಟ್ರಿ, ತಹಸೀಲ್ದಾರ್ಗೆ, ಇಲ್ಲಂತ ಇರೋ ಇಲ್ಲಿ ಅಕ್ಕಪಕ್ಕಗಳು ಮನೆ ಇದೆ.
ಹ್ಮ್
ಇದು ರಾಜಗಾಲುವೆ ಅಂದರೆ ಇದು ಕೆರೆ ಕೋಡಿ ಹೊಡೆದ್ರೆ ಫುಲ್ ನೀರು ಇಲ್ಲೇ ಬರೋದು.
ಬರುತ್ತೆ ದೂರ.
ಬರೋ ಎರಡು ಕೆರೆ ಇದೆ, ಎರಡು ಕೆರೆ, ಒಂದು ದೊಡ್ಡ ಕೆರೆ, ಒಂದು ಚಿಕ್ಕ ಕೆರೆ ಅಂತ ಇದೆ ಬೇಲ್ಕೆರೆಯಲ್ಲಿ.
ಹ್ಮ್
ಎರಡು ಕೋಡಿ ಹೊಡೆದ್ರೆ ಎರಡು ಕೋಡಿ ಹೊಡೆದು ನೀರು ಇಲ್ಲಿ ಬಂದು ಆ ಜಾಗ ಮೋರಿ ಸಾಕಾಗ್ತಾಯಿಲ್ಲ.
ಹ್ಮ್ ಅದನ್ನು ಅಗಲೀಕರಣ ಮಾಡಬೇಕು.
ಮೋರಿ ಸಾಕಾಗ್ದಿರ ಅಗಲ ಅಗಲಕರಣ ಮಾಡಬೇಕು. ಮತ್ತು ರೋಡ್ ರೋಡ್ ಒಳಗಡೆ ಕೆಂಚಾಂಬ ಸೆರಾಮಿಕ್ಸ್ ಅಂತ ಇದೆ, ಅದ್ರೊಳಕ್ಕೂ ನೀರು ಬರುತ್ತೆ ಅದು ಮಳೆ ಬಂದಾಗೆ.
ಹ್ಮ್ ಅದು
ಆದರೂ ನಾವು ಹೇಳ್ತಾ ಇದ್ವಿ ಹೈಟ್ ಮಾಡಿ ಕಟ್ಟು ಅಂತಲೂ ಹೇಳಿದ್ವಿ. ನೀವು ನೀವು ಯಾರಿಗೆ ಕೇಳೋಕ್ಕೆ ಅಂತಲೂ ಅವ್ರು ಹೇಳಿದ್ದಾರೆ ನಮಗೆ.
ಈಗ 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 ಸರಿ ಸರ್, ಓನರ್ ಇದ್ದಾರೆ, ಜಮೀನ್ ಮಾಲೀಕರಿದ್ದಾರೆ, ಪ್ರಮೋದ್ ಸರ್.
ನಮಗೆ.
ಪ್ರಮೋದ್ ಸರ್, ಈಗ ನೀವು ಹೇಳಿದ್ರಿ, ಈಗ ಇನ್ನೊಂದ್ಸಲ ಈ ಬಗ್ಗೆ ಹೇಳೋದಾದ್ರೆ ನಿಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಏನಾಗಿದೆ, ಏನು ಹೆಂಗ್ ಸರಿಪಡಿಸ್ಕೊಳ್ತೀರಿ?
ಏನಿಲ್ಲ,
ಇನ್ನು ಸ್ವಲ್ಪ ಈ ಕಡೆ.
ಈಗ ಸರಿ, ಹಾಂ ಸರಿ ಸರಿಪಡಿಸ್ತಾ ಇದೀವಿ ನೋಡಿ.
ಹ್ಮ್ ಹೇಳಿ ಸರ್.
ಈಗ ನಿಮ್ಮ ಮುಂದೆನೇ ಕೆಲಸ ನಡೀತಾ ಇದೆ.
ಓಕೆ
ನಮ್ಮ ಗಮನಕ್ಕೆ ಬಂದಿಲ್ಲ, ಈಗ ಗಮನಕ್ಕೆ ತೊಗೊಂಬಂದಿದ್ದಾರೆ, ನಾವು ಗ ನಾವು ಮಾಡ್ತಾಯಿದ್ದೀವಿ.
ಓಕೆ
ನಮ್ಮ ಗಮನಕ್ಕೆ ಬಂದಿಲ್ಲ, ಅವ್ರು ಮುಚ್ಚಿದ್ದಾರೆ. ನಾವು ಮುಂಚೆನೇ ಅಡ್ವೈಸು ಮಾಡಿದ್ವಿ ಮುಚ್ಚಬೇಡಿ ಅದೆಲ್ಲ ಅಂತ. ನಮ್ಗೆ ಗೊತ್ತಿಲ್ಲದೆ ಇದಾಗಿದೆ.
ಯಾರು ಮಾಡಿರೋದು ಸರ್?
ಕೆಲಸ ಮಾಡೋರು ಮಾಡಿರ್ತಾರೆ ಸರ್.
ಅದೇ ಯಾರು ಯಾರು ಕೆಂಚಾಂಬ ಸೆರಾಮಿಕ್ಸ್ನ ಮಾಲೀಕರು ಯಾರು ಸರ್?
ಹೌದು, ಮಾಲೀಕರು ಗಣೇಶ್ ಅಂತ, ಅವ್ರಿಗೂ ಗೊತ್ತಿಲ್ಲದೆ ಇದು ಮಾಡಿದ್ದಾರೆ.
ಓಕೆ.
ಈಗ ನಮ್ಮ ಗಮನಕ್ಕೆ ತೊಗೊಂಬಂದಿದ್ದಾರೆ ಯಾರು, ಪಂಚಾಯತಿಯವರು. ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ
ಈ ಕೃಷಿ ಜಮೀನನ್ನ ವಾಣಿಜ್ಯ ಚಟುವಟಿಕೆ ಕೊಡಬಾರದು, ಕೊಡೋದಾದ್ರೆ ಕನ್ವರ್ಷನ್ ಮಾಡಿ ಕೊಡಬೇಕು. ಇದು ಕೃಷಿ ಜಮೀನ, ಕನ್ವರ್ಷನ್ ಜಮೀನ?
ಸರ್. ಇದು ಕನ್ವರ್ಷನ್ನು ಬರಲ್ಲ, ಕೃಷಿ ಅಂತಲೂ ಇಲ್ಲ ಸರ್. ಈಗ ಇದು ಡ್ರೈ ಲ್ಯಾಂಡ್, ಇದು it's not a wet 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 land.
okay, ಕೃಷಿ ಜಮೀನಲ್ಲ.
ಕೃಷಿ ಜಮೀನು ಎಲ್ಲನೂ ಜಮೀನೇ ಸರ್.
ಹ್ಞೂ ಓಕೆ ಓಕೆ
ಕೃಷಿ ಅನ್ನೋದು ವೆಟ್ಲ್ಯಾಂಡ್ ಅಲ್ಲ, ಇದು ಇದು ಡ್ರೈ ಲ್ಯಾಂಡು.
ಹ್ಞೂ ಓಕೆ
ಪಾಣಿ ಪ್ರಕಾರ ಇದು dry, not wetland.
okay Okay ಹಾಂ
ಅರ್ಥ ಆಗ್ತಾಯಿದ್ಯಾ? ನಿಮ್ಮ ಕ್ಯಾಮ್ರಾ ಹಿಂಗೆ ತಿರ್ಸಪ್ಪ, ಹಿಂಗೆ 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 ತಿರ್ಸಪ್ಪ, ಎಲ್ಲ ಕಡೆ ತಿರ್ಸಿ.
ಹೇಳಿ ಹೇಳಿ, ತೋರ್ಸ್ ತೋರ್ಸ ತೋರಿಸ್ತಾನೆ, ಹೇಳಿ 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 ಹೇಳಿ.
ಈ ಕಡೆ ಈ
ಈಗ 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 ನಾನು ನಾನು ಕೇಳ್ ನಾನು ಹೇಳ್ತೀನಿ ಸರ್, ನಾನು ಹೇಳ್ತೀನಿ ನಾನು ಹೇಳ್ತೀನಿ ಈಗ ಈಗ ಇವರೆಲ್ಲ ತಪ್ಪು ಮಾಡಿದ್ದಾರೆ.
ಇದೆಲ್ಲ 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 ಜಮೀನು
ಈಗ ಅಕ್ಕಪಕ್ಕ ಇರೋರೆಲ್ಲ ಕನ್ವರ್ಷನ್ ಮಾಡ್ಕೊಳ್ದಿರ ಮನೆಗಳು ಕಟ್ಕೊಂಡಿದ್ದಾರೆ ಲೇಔಟ್ಗಳಲ್ಲಿ, ಅವ್ರು ತಪ್ಪು ಮಾಡಿದ್ದಾರೆ. ನಾನು ದೊಡ್ಡ ಮಟ್ಟದಲ್ಲಿ ತಪ್ಪು ಮಾಡ್ತಾ ಇದ್ದೀನಿ. ಅವ್ರು ಪರ್ಮಿಷನ್ ತಗೊಳ್ದೆ ಮಾಡ್ತಾ ಇದ್ದಾರೆ. ನಾನು ತಾಕತ್ತಿದೆ ನನಗೆ, ನಾನು ಏನ್ ಬೇಕಾದ್ರೂ ಮಾಡಿದ್ರು ನಡೆಯುತ್ತೆ ಅಂತೇಳಿ ರಾಜಕಾಲುವೆಯ ಪಥ ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ ಸರ್.
ರೀ, ತಾಕ ತಾಕತ್ತಿರೋದು ಅಲ್ಲ, ಒಂದೇ ನಿಮಿಷ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಇಲ್ಲಿ ಇಲ್ಲಿ ಕೆಂಚಾಂಬ ಕೆಂಚಾಂಬ ಸೆರಾಮಿಕ್ಸ್ ಅಂತಿದೆ.
ತಾಕತ್ತಿರೋರು ತಾಕತ್ತಿರೋರು ಬರೀ ಸರ್ಕಾರ. ಈಗ ಬಿ ಬಿ ಡಿ ಅವರು ಬಿ ಡಿ ಅವರು B D B D ಅವರು ಬಿ ಡಿ ಬಿ ಡಿ ಅವರು ಯಾರ್ದೋ ಜಮೀನು ತಗೊಂಡು ಬಿ ಡಿ
ಕನ್ವರ್ಷನ್ ಮಾಡಿದೆ ಕನ್ವರ್ಷನ್ ಮಾಡಿದೆ ಈಗ ಪಕ್ಕದಲ್ಲೇ ಬಿ ಡಿ ಎ ಇದೆ ಸರ್. ನಿಮ್ಮನ್ನು ಮಾತಾಡಿಸ್ತೀನಿ ನಿಮ್ಮನ್ನು ನಿಮ್ಮನ್ನು ಮಾತಾಡಿಸ್ತೀನಿ. ಈಗ ಬಿ ಡಿ ಎ ಪಕ್ಕದಲ್ಲೇ ಶಿವರಾಮ್ ಕಾರಂತ ಲೇಔಟ್ ಮಾಡ್ತಾ ಇದೆ, ನಮ್ಗಿನ್ನು ಪರಿಹಾರ ಕೊಟ್ಟಿಲ್ಲ ಅಂತೇಳಿ ರೈತರು ರೈತರು ಅಹವಾಲನ್ನ ವರ್ಷಾನು ವರ್ಷಗಳಿಂದ ಒದ್ದಾಡ್ತಾ ಇದ್ದಾರೆ.
ನೀವೇನು ಅವ್ರು ಕೊಡಲ್ಲ ಕೊಡಲ್ಲ ಯಾರು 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 ಪರಿಹಾರ ಕೊಡಲ್ಲ, ಯಾರು ಪರಿಹಾರ
ಆದರೂ ಸಹ ನ್ಯಾಯ ಸಿಗ್ತಾ ಇಲ್ಲ. ಇಲ್ಲಿ ಇಲ್ಲಿ ರಾಜಕಾಲುವೆಯ ರಾಜಕಾಲುವೆಯ ಪಥ ಬದಲಾವಣೆ ಆಗಿದೆ. ಪಥ ಬದಲಾವಣೆಯನ್ನ ಸಮರ್ಥನೆ ಮಾಡ್ಕೊಳ್ಳೋ ರೀತಿ ನಮ್ಮ ಮಾಲೀಕರು ಮಾತಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿನೋ ಗೊತ್ತಿಲ್ಲ. ವಯನಾಡಲ್ಲಿ ಆಗಿರ್ತಕ್ಕಂಥ ದುರಂತ ಇರ್ಬೋದು, ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಆಗಿರ್ತಕ್ಕಂಥ ಗುಡ್ಡ ಕುಸಿತ ಪ್ರಕರಣಗಳು ಮಾಸುವ ಮುನ್ನವೇ ನೂರಾರು ಜನರ ಪ್ರಾಣ ಪಕ್ಷಿ ಹಾರಿ ಹೋಗ್ತಾ ಇದೆ. ಅಂಥದ್ರಲ್ಲಿ ರಾಜಕಾಲುವೆಯನ್ನ ಉಳಿಸ್ಕೊಳ್ಬೇಕು, ಕೆರೆ ಕುಂಟೆಗಳನ್ನ ಉಳಿಸ್ಕೊಳ್ಬೇಕು. ಅದನ್ನು ಬಿಟ್ಟು ಏಕಾಏಕಿ ಯಾರ ಅನುಮತಿ ಪಡೆಯದೆ ಪಥ ಬದಲಾವಣೆ ಮಾಡೋದು ಎಷ್ಟು ಸರಿ? ಜೊತೆಗೆ ನಾನು ತಪ್ಪು ಮಾಡಿದ್ದೀನಿ, ಪಕ್ಕ ಅಕ್ಕಪಕ್ಕ ಇವರೆಲ್ಲ ಮಾಡಿದ್ದಾರೆ, ಅವ್ರನ್ನೂ ಕೇಳಿ ಅಂತಕ್ಕಂಥ ಪ್ರಶ್ನೆ. ತಪ್ಪು ಯಾರು ಮಾಡಿದ್ರು ತಪ್ಪೆ, ನೀವಾದ್ರೂ ಸರಿ ನಾವಾದ್ರೂ ಸರಿ. ಆದ್ರಿಂದ ಈ ರಾಜಕಾಲುವೆಯ ಪಥವನ್ನ ದಿಕ್ಕು ತಪ್ಪಿಸಿರ್ತಕ್ಕಂಥ ವ್ಯವಸ್ಥೆನ ಸರಿಪಡಿಸಬೇಕು. ಈ ನಿಟ್ಟಿನಲ್ಲಿ ತಹಸೀಲ್ದಾರರು ಏನ್ ಕ್ರಮ ಜರುಗಿಸ್ತಾರೆ ಅನ್ನೋದೇ ಈಗ ಯಕ್ಷ ಪ್ರಶ್ನೆ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.